Hi hello friends, welcome back to allinonemadhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಇವನು ನಮ್ಮ ಗೆಳೆಯ, ಇವನ ಹೆಸರು ಕೂಡ ವಿನೋದ್. ಗುರು, three boys friendship is a legendary friendship ಅಂತಾರೆ.
ಚೆನ್ನಾಗೆ.
ಸೊ ಈಗ ನಾವು ಕೂಡ ನಮ್ಮ ಮೂರು ಜನ ಫ್ರೆಂಡ್ಸ್ಗಳು ತುಂಬಾ ದಿನಗಳ ತುಂಬಾ ದಿನಗಳಾದ ನಂತರ ಅಪೂರ್ವ ಭೇಟಿ ಆಗ್ತಾ ಇದ್ದೀವಿ.
ಇದೊಂದು ಅಪೂರ್ವ ಸಂಗಮ.
ಅಪೂರ್ವ ಸಂಗಮ ಅಂತಾನೆ ಹೇಳ್ಬೋದು. ಇನ್ನೊಬ್ಬ ಬರ್ತಾನೆ, ಹೆಣ್ಣು ಮಕ್ಕಳ ನೆಚ್ಚಿನ ಹೆಸರು ಕಾರ್ತಿಕ.
ಅರ್ಥ ಆಯ್ತು ಅನ್ಸುತ್ತೆ.
ಈಗ ಶ್ರಾವಣ ಶನಿವಾರದ ಪ್ರಯುಕ್ತ ನಾವಿಬ್ರು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಪ್ರಭುವಿನ ದರ್ಶನ ಮಾಡೋದಕ್ಕೆ. ಇವರು ನಮ್ಮಂತ ಎಷ್ಟೋ ಸಿಂಗಲ್ ಯುವಕರ ಒಡೆಯ ಪ್ರಭುವಿನ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾ ಹೊರಟಿದ್ದೆ.
ಗೋವಿಂದ ಗೋವಿಂದ.
ಸೊ ಈಗ ದೇವ್ರ ದರ್ಶನ ಮುಗಿಸ್ಕೊಂಡು ಪ್ರಸನ್ನ ಥಿಯೇಟ್ರಿಗೆ ಬಂದಿದ್ದೀವಿ ಫಿಲಂ ನೋಡಕ್ಕೆ. ಈಗ ನಮ್ಮ ಕಾರ್ತಿಕ್ ಬಾಯ್ ಅವರು ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ.
ಅವ್ರಿಗೋಸ್ಕರ ಕಾತುರದಿಂದ ಕಾತುರದಿಂದ ಕಾದು ಬಂದಿದ್ದು.
ತುಂಬಾ ದಿನಗಳ ನಂತರ ಅಪೂರ್ವ ಭೇಟಿ ಆಗ್ತಾ ಐತೆ.
ಇನ್ನೂ ಬರ್ಲಿಲ್ವಾ?
ಹಲೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಂಗೆ ಒಂದೊಂದು ಟಿಣಾರ್ ಅಂತ ಕಮೆಂಟ್ ಹಾಕಿ, ಟಿಣಾರ್ ಅಂತ ಕಮೆಂಟ್ ಹಾಕಿ.
ನಾವು ನೋಡಕ್ ಬಂದಿದ್ದೀವಿ ಸು ಫ್ರಮ್ ಸೋ.
So
so ಇಲ್ಲಿ ಕಾರ್ತಿಕ್ಗೋಸ್ಕರ ವೇಟಿಂಗು. ಅವ್ರು ಬಂದ್ಮೇಲೆ ಸು ಫ್ರಮ್ ಸೋ ಜೊತೆ ಇನ್ನೂ ಹೆಚ್ಚಿನ ಕಾಮಿಡಿ.
ಇನ್ನು ಏನೇನು ನೋಡ್ಬೇಕೋ ಕಾಣ.
hello hello, mic testing one two three tin.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಗುರು, ತ್ರೀ ಬಾಯ್ಸ್ ಫ್ರೆಂಡ್ಶಿಪ್ ಅಂದ್ರೆ ಲೆಜೆಂಡ್ ಫ್ರೆಂಡ್ಶಿಪ್ ಅಂತಾರೆ. ಯಾಕಂದ್ರೆ ಜವಾಬ್ದಾರಿಗಳು ಸೋತು ಯಾವಾಗಲೂ ಜೊತೆ ಇರೋಕ್ಕಾಗೋದಿಲ್ಲ. ಸಿಕ್ಕಾಗಂತೂ ಪಾರ್ಟಿ ಪಬ್ ಅಂತ ಎಂಜಾಯ್ ಕೂಡ ಮಾಡ ಮಾಡಕ್ಕಾಗೋದಿಲ್ಲ. ಬಟ್ ಅಪರೂಪಕ್ಕೆ ಸಿಕ್ಕಾಗ ಕಳೆದಂತ ಕ್ಷಣಗಳು ಯಾವ ಗೆಳೆತನಕ್ಕೂ ಕೂಡ ಕಮ್ಮಿ ಇರೋದಿಲ್ಲ. ನಿಮ್ ಗುಂಪಲ್ಲೂ ತ್ರೀ ಬಾಯ್ಸ್ ಫ್ರೆಂಡ್ಶಿಪ್ ಏನಾರ ಇದ್ರೆ, ನೀವು ಕೂಡ ತ್ರೀ ಬಾಯ್ಸ್ ಫ್ರೆಂಡ್ಶಿಪ್ ನ ಪಡ್ಕೊಂಡಿದ್ರೆ ಅವ್ರಿಗೆ ಟ್ಯಾಗ್ ಮಾಡಿ. ಹಣ ಬಂದ, ಹಣ ಬಂದ, ಹಣ ಬಂದ.
ಬಂತಾ?
ಇವನೇ ನಮ್ಮ ಕಾರ್ತಿಕ. ಏ ಗಡ್ಡ ನೋಡೋ ಇಲ್ಲಿ. ಆ ಅಬ್ಬಬ್ಬಬ್ಬಬ್ಬಬ್ಬ.
No comments, no comments.
ಚೆನ್ನಾಗಿ ಕಾಣ್ತದೆ ಏ ಕಾಣ್ತಾ ಇದೆ.
ಬೈ, ನೀವು ಕಾಣಿಸ್ತೀರಾ ಬೈ? ಈಗ ಬನ್ನಿ ಬೈ.
ನೋಡಿ, ನಾವೆಲ್ಲ ಇವತ್ತು
ಅರ್ಜೆಂಟ್ friends ನಾವು
ಚಿತ್ರಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡಿ ಗೈಸ್, ಪ್ರಸನ್ನ ಚಿತ್ರಮಂದಿರದಲ್ಲಿದ್ದೇವೆ.
ಗೋಲ್ಡ್ ಟಿಕೆಟ್ ತಗೊಂಡು ಗೋಲ್ಡ್ ಹೋಗ್ತಾ ಇದ್ದೀವಿ.
ನೋಡಿ ಇಲ್ಲಿ ಗೈಸ್, ಇಲ್ಲಿ ನೋಡಿ.
ಗೋಲ್ಡ್ ಕದಿಯಕ್ಕಂತೂ ಅಲ್ಲ, ಡೋರೇ ಓಪನ್ ಇಲ್ಲ.
ಬಾಯ್, ಇಲ್ಲಿ ಕ್ಲೋಸ್ ಬನ್ನಿ ಬಾಯ್. ಬಾಯ್, ಇಲ್ಲ ಬನ್ನಿ.
ಗುರು, ಫೈನಲ್ ನಿನ್ನೆ ಫುಲ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಈಗ ವಾಪಸ್ ಹೋಗ್ತಾ ಇದಾರೆ. ಸೊ ಫುಲ್ ಜಾಲಿ ಜಾಲಿ ಅಂತ ಜಾಲಿ ಮಾಡ್ಕೊಂಡು ಹೋಗ್ತಾ ಇದಾರೆ.
ಜಾಲಿ ಜಾಲಿ ಫುಲ್ ಜಾಲಿ.
ತುಂಬಾ ಒಳ್ಳೆ ಅನುಭವ. ತುಂಬಾ ದಿನ ತಿಂಗಳುಗಳಾದ್ಮೇಲೆ ಸಿಕ್ಕಿದ್ವಿ, ಅದಾದ್ಮೇಲೆ ನೆನ್ನೆನೆ ಸಿಕ್ಕಿದ್ದು. ಅವಾಗ ಅವಾಗ ಒಂದು ಒಳ್ಳೆ ಟಿಪ್ಸ್ ಏನಪ್ಪಾ ಅಂತಂದ್ರೆ ಏನಂದ್ರೆ, ಯಾವುದೇ ಒಂದು ಸಂಬಂಧಗಳನ್ನ ಹಾಳಾಗಕ್ಕೆ ಬಿಡಬೇಡಿ. ಅವಾಗ ಅವಾಗ ಸಿಗ್ತಾ ಇರಿ, ಆ ಸಂಬಂಧಗಳನ್ನ ಫ್ರೆಶ್ ಆಗಿಡಿ.
ಕುಚಿ ಕುಚಿ ಅಂತಾರೆ.
ಜಿಗಿ ಜಿಗಿ.
ನಿನ್ನೆ ಫುಲ್ ಎಂಜಾಯ್ ಮಾಡ್ಕೊಂಡು ಹೊರಡ್ತಾ ಇದೀವಿ. ನಿನ್ನೆ ಫುಲ್ ವಿಡಿಯೋ ಹಾಕಕ್ಕಾಗಲ್ಲ, ಫುಲ್ ವಿಡಿಯೋ ಮಾಡಕ್ಕಾಗಿಲ್ಲ. I think you can understand.
Hmm yeah yeah ಅಫ್ಕೋರ್ಸ್.
ಹಂಗೆಲ್ಲ ಇಲ್ಲ, ನಾರ್ಮಲ್ ಆಗಿ ಹಾಗೆ ಸುತ್ತಾಡ್ತಾ ಇದ್ವಿ ಅಷ್ಟೇ.
ಬಟ್ ನನ್ನದೇನೋ ತಪ್ಪಿಲ್ಲ, ಎಲ್ಲ ಇವ್ರದೇ.
ಅಷ್ಟೇ.
ನಾವೇನ ಮಾಡಬಾರ್ದಂತ ತಪ್ಪೇನು ಮಾಡಿಲ್ಲ, ಏಜಿಗೆ ತಕ್ಕಂಗೆ ಮಾಡಿದೀವಿ.
ಅಷ್ಟೇ ಜೀವನ, ಅಷ್ಟೇ ಜೀವನ, ಎಲ್ಲ ಜೀವನ.
ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಬರ್ತೀನಿ.
ಬಾಯ್ ಬಾಯ್, ಟಾಟಾ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.